ಇಲ್ಲ, ದಿನ ಒಬ್ಬ ಬಂದ್ ಹೇಳ್ತಾನೆ ಆಫೀಸರ್.
ಮಾಡಾಕ 3 ತಿಂಗಳಾಯ್ತ್ರಿ ಈಗ.
3 ತಿಂಗಳಾಯ್ತು ಈಗ.
ಒಂದ್ ವರ್ಷ ಪೂರ ಏನ್ ಮಾಡಿದ್ರು?
ಮಾಡ್ಬೇಕಾಗಿತ್ತು, ಈಗ ಬಂದ್ ಯಾಕ್ ಮಾಡಿದ್ರಿ ನೀವು?
ಅಧ್ಯಕ್ಷರೇ,
ಹ್ಞೂ ಅಂದಿದ್ವಿ ನಾವು ಅದಕ್ಕೆ.
ಈಗ ಎಲ್ಲ ನೀವು
ಏ, ರೊಕ್ಕ ಬರ್ನ
ಯಾಕೆ?
ಬ್ಯಾಡ್ ಬಿಡ್ರಿ, ಒಂದ್ ತಿಂಗಳಾಯ್ತು ಮಾಡತ್ರಿ, ಎಷ್ಟು GPS ಆಗ್ಯಾವ ನಿಮ್ ಕಡೆ ಈಗ?
ನಾ ಮಾತಾಡ್ತೀನಿ 2 ಮಿನಿಟ್, ದಯವಿಟ್ಟು ಸರ್.
ಸರ, ಇಡೀ ಡಿಪಾರ್ಟ್ಮೆಂಟ್ ನಿಮ್ ಮ್ಯಾಗ ಬರತತ್ರಿ.
ಬರಲ್ಲ, ಇಲ್ಲ ಸಮಸ್ಯೆ ಆದ್ರೆ ಬರ್ದು ಕೊಟ್ಟು ಹೋಗ್ಬಿಡ್ತು ಸರ. ರೈತರು ಏನಾರ ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ನೀವು, ನಾವು ರೈತರನ್ನ
ಇದೇ ತರ 10ನೇ ತಾಲೂಕದಾಗ ಆಗಿಲ್ಲ.
ಒಂದ್ ವರ್ಷ ತುಂಬ್ಕೊಳಕ್ ಒಂದ್ ವರ್ಷ ಯಾಕೆ ಮಾಡಿಲ್ಲ ಹೇಳ್ರಿ?
ನಮ್ಮವ್ರು ಏನನ್ ಸೌದಿ
24 ಯಾಕೆ ಮಾಡಿಲ್ಲ ಹೇಳ್ರಿ? ಯಾಕೆ ಮಾಡಿದ್ರಿ?
ನೀವು ಇದನ್ನ ಯಾಕೆ ಹೂಡಿದ್ರಿ? ಯಾರು ನಿಮ್ಗೆ ಆದೇಶ ಕೊಟ್ರು?
ಆದೇಶ ಯಾರು ಕೊಟ್ರು ನಿಮ್ಗೆ ಅದೊಂದ ಪರ್ಮಿಷನ್ ಬೇಕಾಯ್ತು.
ಇದನ್ನ ಹೇಳ್ತಾರೆ. ಇದನ್ನ ಹೇಳ್ತಾರೆ.
ಈಗ ತಾರೀಖು ಕೊಡು ಹೇಳೋಣ. ಸರ, ಇದು ದಿನ ಹೊತ್ತಂದ್ರೆ ಇದು ಬ್ಯಾಡ್ರಿ. ಇದು ನಮಗೆ ಜಮಾ ಏನ್ ಮಾಡ್ತೀರಿ? ಈಗ
24, 25 ಕೊಡ್ರಿ.
ಈಗ ಯಾರು ಜಮಾ ಮಾಡ್ತಾರ ಅದನ್ನ.
ದಯವಿಟ್ಟು ಏನದ ಇಲ್ಲಿ ಕೇಳ್ರಿ ಸರ್, ಸರ್, ಒಂದ್ ನಿಮಿಷ ಸಾಹೇಬ್ರ. ಆಲ್ರೆಡಿ ಬೆಳಗಾವ್ 15 ದಿವಸ ಆಯ್ತು, 20 ದಿವಸ ಆಯ್ತು ಜಮಾ ಆಗಿ. ಬಿಜಾಪುರ ಜಿಲ್ಲಾದ ಯಾಕಾಗಿಲ್ಲ ಅನ್ನೋದು ಒಂದು ಪ್ರಶ್ನೆ. ರೀಸರ್ವೆ ಮಾಡಕ್ ಐದೇ ಗ್ರಾಮ ಪಂಚಾಯತಿ ಯಾರು ಕೊಟ್ರು ನಿಮ್ಗೆ, ಯಾಕೆ ಮಾಡ್ರಿ ಅನ್ನೋದು ಒಂದು ಪ್ರಶ್ನೆ. ಆಮೇಲೆ ಬಿಜಾಪುರ ಇನ್ನ ಬರ್ಲಾಕ ಎಷ್ಟು ದಿನ ಬೇಕು? ಆಮೇಲೆ ನನ್ಗೆ ಒಂದು ಪ್ರಶ್ನೆ ಸರ್, ಮಿಡ್ ಟರ್ಮ್ 25% ಏನೋ ಅಷ್ಟೇ ಕೊಡ್ಬೇಕಂತ ಹೇಳಿ ವಿಚಾರ ಮಾಡೋದಂತ, ದಯವಿಟ್ಟು ಆ ರೀತಿ ಆಗ್ಬಾರ್ದು. ಇನ್ಶೂರೆನ್ಸ್ ಫುಲ್ ಅಮೌಂಟ್ 90,000 ಹಿಡ್ಕೊಂಡು ಏನು 50,000 40,000 ಬಂದವಲ್ಲ, ಆಯಾ ಗ್ರಾಮ ಪಂಚಾಯತಿ ಪೂರಾ ಬರ್ಬೇಕು. ಅದೇನಾರ ತಮ್ಮ ಸ್ಟೇಟ್ಮೆಂಟ್ ಹೇಳ್ರಿ. ಮುಂದಿನ ನಾವು ನಿರ್ಣಯ ಎಲ್ಲರೂ ಕುಡ್ಕೊಂಡು ಏನ್ ಹೋರಾಟ ಮಾಡೋದು ಏನ್ ಮಾಡೋದು ಡಿಸೈಡ್ ಮಾಡ್ತೀವಿ. ನಿಮ್ದು ಏನದ ನೀವು statement ಹೇಳಿ.
24, 25 ಕಟ್ಟಿ ನಾವು 16 17 ತಿಂಗಳು ಚಾಲೂ ಐತಿ ಈಗ. ಹೌದಾ? ಅದನ್ನ ಯಾಕೆ ಒಂದ್ ವರ್ಷ ತನಕ ಏನ್ ಮಾಡೋದು? ಅದನ್ನ ಕೊಡ್ಬೇಕು ಮೊದಲು, ಅದನ್ನ ಫಸ್ಟ್ ಕೊಡ್ಬೇಕ್ರಿ ಈಗ ಅದನ್ನ.
ಮಾಡ್ರಲ್ಲ, ನಾ
ಇವಾಗ GPS ಮಾಡಾಕ ಒಂದ್ ವರ್ಷ ಒಂದ್ ವರ್ಷದ ಮ್ಯಾಗ 5 ತಿಂಗಳು ಡಿಪಾರ್ಟ್ಮೆಂಟ್ ಅವ್ರ ಕಂಪ್ನಿ ಅವ್ರು ಸರ್.
ಆ ಸಲ ಜೂನ್ದಾಗ ನಾವು ಇನ್ಸೂರೆನ್ಸ್ ಕಟ್ಟಿದ್ದೇವೆ ಒಂದೇದ್ರಿ. ಅಲ್ಲಿ ಆ ಜೂನ್ ಹಿಡ್ಕೊಂಡು ಇಲ್ಲಿ ತನ ಏಟ ಸರ 1.5 ವರ್ಷ ಆಯ್ತ್ರಿ. ಇಲ್ಲಿ ತನ ನಿಮ್ಮ ಆಫೀಸ್ ಏನ್ ಮಾಡ್ತೀರಿ? ಇಲ್ಲಿ ತನ ಮಾಡ್ಬೇಕಾಗಿತ್ತು. ನಾವೇನ್ ಬ್ಯಾಡ ಅಂದಿದೇವ್ರ ನಿಮ್ಮ ಆಫೀಸ್? ನಾವೇನ್ ಬ್ಯಾಡ ಅಂದಿದೇವ್ರ?
ಒಂದ್ ನಿಮಿಷ ಸರ್, ನಾವು ನಾವೇನಂತೀವಿ, ಟೋಟಲ್ ಒಳಗ ರೈತರಿಗೆ ಅಲ್ಲಿ ಇನ್ಶೂರೆನ್ಸ್ ಕಂಪನಿ ಒಳಗ ಅವ್ಯವಹಾರ ಆಗೈತೆ ಅಂತ ಹೇಳಿ ಅವ್ರ ಸಂಸ್ಥೆ ಮಂದಿ ಇನ್ಸ್ಪೆಕ್ಷನ್ ಮಾಡತ್ತಾರ. ಇನ್ಸ್ಪೆಕ್ಷನ್ ಮಾಡತ್ತ ಅವ್ರಿಗೆ ಏನ್ ಗೌರ್ಮೆಂಟ್ ದಿಂದ ಆದೇಶ ಐತಿ, ಅವ್ರು ಮಾಡಿದ ರಿಪೋರ್ಟ್ ಏನೈತಿ, ಅದನ್ನ ಜನ ನಮ್ಮ ರೈತರಿಗೆ ಹೇಳಿ.
ಆಯ್ತು.
ನಿಮ್ಗೆ 2 ದಿವಸ ಇದನ್ನ ಮುಗಿಸತ್ ಹೇಳ್ಯಾರ. ನೀವು 2 ದಿವಸ ಅವಧಿ ತಗೊಂಡ್ರಿ.
ಏ, ಇನ್ನೇನ್ರಿ ಅವಧಿರಿ? ಮುಗ್ದೋಗಿತ್ತು. ಅವಧಿ ಕೇಳಂಗಿಲ್ಲ ಅವ್ರೀಗ. ಅವ್ರು ಏನು ಕೇಳಂಗಿಲ್ಲ ಅವ್ರೀಗ.
3 ತಿಂಗಳ ವಾಯ್ದೆ ಡಿಲೇ ಆಗಿತ್ತು ಈಗ. ಈಗ 3 ತಿಂಗಳ ವಾಯ್ದೆ ಹೋಗಿತ್ತು ಈಗ.
ನೀವು ಮಾತ್ರ ಅವ್ರು ಮಾತಾಡೋರು.
ಅದೇ ಸರ್, ನಾವು ಈಗ ಅವಕಾಶ ಕೊಟ್ಟಿದ್ದೇವ್ರಿ.
ಒಂದ್ 2 ಮಿನಿಟ್.
ಆಯ್ತು ಸರ್, ಯಾರು ಮಾತಾಡಲ್ಲ, ನೀವು ಮಾತಾಡಿ.
ಶಾಂತ ಏನಾಗಿ ಈಗ ಏನ್ ಏನ್ ಯಾಕ ಏನು ಒಂದ್ 2 ಮಿನಿಟ್ ಹೇಳ್ತೀನಿ.
ಆಯ್ತು, ಮಾತಾಡಿ ಸರ್.
ಎಲ್ಲ ರೈತರಿಗೆ ನಮಸ್ಕಾರ. ನಾನು ರಘುರಾಜ್ ಹಿರೇಮಠ ಅಂತ ಹೇಳಿ. ನಾನು ಅಕ್ಟೋಬರ್ 13ನೇ ತಾರೀಕಿಗೆ, 14ನೇ ತಾರೀಕಿಗೆ ಇಲ್ಲಿ ಜಾಯ್ನ್ ಆಗಿದೆ. ಒಂದು ತಿಂಗಳಾಯ್ತು ನಾನು ಇಲ್ಲಿ ಬಂದು. ಬಂದ ನಂತರ ಏನಾಯ್ತು, ನಾವು ಬಂದ ನೆಕ್ಸ್ಟ್ ಡೇನೆ ಇನ್ಶೂರೆನ್ಸ್ ಸಮಸ್ಯೆಗಳು ಶುರು ಆಗಿದೆ. ಇದು ಯಾಕೆ ಬತ್ತ ಅನ್ನೋದಕ್ಕೆ ಒಂದು ಕಾರಣ ಹೇಳ್ತೀನಿ. ಇನ್ಶೂರೆನ್ಸ್ ಕಂಪನಿಯವರು ಕೆಲವೊಂದು ಕಡೆ ಏರಿಯಾ, ಭಾಳಷ್ಟು ತಾಲೂಕದಾಗ ಏರಿಯಾ ಹೆಚ್ಚಿಗೆ ಆಗ್ಯದ. ಏರಿಯಾ ಹೆಚ್ಚಿಗೆ ಆಗೋಣ ಅವ್ರು ಸ್ಯಾಟಲೈಟ್ ಇಮೇಜಸ್ ಮೇಲೆ ಕೆಲವೊಂದು ಸ್ಟಡಿ ಮಾಡಿ, ಹೋದ ವರ್ಷದ್ದು ಈ ವರ್ಷದ ಡಾಟಾ ಕಂಪ್ಯಾರಿಸನ್ ಮಾಡಿ, ಕೆಲವೊಂದು ರೈತ ಅಣ್ಣತಮ್ಮರ ಸಮಸ್ಯೆಗಳಿದ್ದಂಥವು ಅಲ್ಲಿ ಕಂಪ್ನಿಗೆ ಇದು ಹೋಗ್ಯಾರ, ಏನೋ ಲೆಟರ್ ಹೋಗ್ಯಾರ. ಆ ಆಧಾರದ ಮೇಲೆ ಅವ್ರು ಏನು ಮಾಡಿದ್ರಿ, ಅಕ್ಟೋಬರ್ 13ಕ್ಕೆ ಒಂದು ಪತ್ರವನ್ನು ಇಲ್ಲಿ DD ಅವರು ಬರೆದ್ರು. ಈ ಥರ ಏನಾಗ್ಯದ, ಫೀಲ್ಡ್ದಾಗ ಬೆಳೆ ಇರ್ಲಾರ್ದನೆ ಭಾಳಷ್ಟು ರೈತರು ನೋಂದಣಿ ಆಗಿದ್ದಾರೆ, ಅಥವಾ ಅಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳು, ಫೋಟೋಗಳು ಓವರ್ಲ್ಯಾಪ್ ಮಾಡಿ ಫೋಟೋ ತೆಗೆದಾರ ಅನ್ನೋಂಥ ಕಂಪ್ಲೇಂಟು ನಿರ್ದೇಶಕರಿಗೆ ಕೊಟ್ಟರು. ಯಾರಿಗೆ? ನಮ್ಮ ಡೈರೆಕ್ಟರ್ ಅವ್ರಿಗೆ. ಅಲ್ಲಿ ಕೊಟ್ಟ ನಂತರ ಅಲ್ಲಿಂದ ಜಿಲ್ಲಾಧಿಕಾರಿಗಳಿಗೂ ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ. ಆ ಲೆಟರ್ ಆಧಾರದ ಮೇಲೆ ನಮ್ಮ ನಿರ್ದೇಶಕರು ಒಂದು ಪತ್ರ ಕೊಟ್ಟರು. ಎಲ್ಲಿಗೆ? DC ಅವ್ರಿಗೆ ಬಂದರು. ಏನು ಈ ಥರ ಹಿಂಗ ಕಂಪ್ನಿಯವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದನ್ನ ನೀವೇನಾರ ಅಲ್ಲಿ ಲೋಕಲ್ ರೆವೆನ್ಯೂ ಡಿಪಾರ್ಟ್ಮೆಂಟ್, ಹಾರ್ಟಿಕಲ್ಚರು, ಆ ಇನ್ಶೂರೆನ್ಸ್ ಪ್ರತಿನಿಧಿಗಳು,
ದ್ರಾಕ್ಷಿ ಬೆಳೆಗಾರ ಸಂಘದವ್ರೆ ಕೊಟ್ಟರು.
ಅವು ಏನದ ಅವ್ರು ನೀವು ಜಂಟಿ ಸಮಿತಿ ಮಾಡಿಕೊಂಡು ಆ ಸ್ಯಾಂಪಲ್ ಸರ್ವೆ ಮಾಡಿ, ಅವರು ಒಂದಿಷ್ಟು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ AI technology ಅಂತಾರೆ, ಅವು ಫೋಟೋಗಳು ಗಿಟೋಗಳು ಅದು ಹಾಕ್ಬಿಟ್ರೆ ನಿಮ್ಗೆ ಡೌಟ್ಫುಲ್ ಫೋಟೋಸ್ ಎಲ್ಲೆಲ್ಲಿ ಕಾಣುತ್ತ ಒಂದು ಟೆಂಟೇಟಿವ್ ಲಿಸ್ಟ್ ಕೊಟ್ಟರು.
ಕೃತಕ ಬುದ್ಧಿವಂತ.
ಅದನ್ನು ನೋಡ್ರಿ. ಅದ್ರ ಹೊರತಾಗಿನೂ 24, 25 ಅಥವಾ 25, 26ರಲ್ಲಿ ಬೆಳೆ ಬೆಳೆದನೆ ವಿಮೆ ಮಾಡತಕ್ಕಂಥ ಯಾವ್ಯಾವ ಪ್ರಸ್ತಾವನೆಗಳು ಅವೆಲ್ಲರನ್ನೂ ನೀವು ಪರಿಶೀಲನೆ ಮಾಡ್ರಿ ಅಂತ ಅವ್ರು ಲೆಟರ್ ಬರ್ತಾರೆ. ಎರಡು ವರ್ಷ ಆದ ನಂತರ ನಾವು ಏನಾಯ್ತು, ನಾವು DC ಅವರಿಗೆ ಭೇಟಿಯಾಗಿ, ತಾಲೂಕು ಆಫೀಸರು ನಾವು ಕಂಪ್ನಿಯವರು DC ಅವ್ರಿಗೆ ಭೇಟಿಯಾದೆವು. ಅಲ್ಲಿ ಏನಾಯ್ತು, ಒಂದು ನೀವು ರ್ಯಾಂಡಮ್ ಚೆಕ್ ಮಾಡ್ಲಕ್ಕ ಒಂದು ಆರ್ಡರ್ ಮಾಡಿದ್ರು ಸಾಹೇಬ್ ಜಿಲ್ಲಾಧಿಕಾರಿಗಳು. 28 ಅಲ್ಲಿ ಮಾಡಿದ್ರು, 28, 29 ನವೆಂಬರ್, ಅಕ್ಟೋಬರ್. ನೀವು ನಿಮ್ಮವೇ ಪಂಚಾಯತ್ ಯಾಕೆ ಸೆಲೆಕ್ಟ್ ಮಾಡಿದ್ರೆ ಅಂತ ಕೇಳಿದ್ರೆ, ಅದೇನಾಯ್ತು, ನಾವು ಇನ್ಶೂರೆನ್ಸ್ ಪ್ರಪೋಸ್ ಎಲ್ಲಿ ಹೆಚ್ಚಿಗೆ ಆಗಿದೆ, DC ಅವ್ರು ಏನಂದ್ರು, ಎಲ್ಲಿ top 3 panchayats of the taluka, 13 ತಾಲೂಕದಾಗೂ 3-3 ಪಂಚಾಯತಿ ತೊಗೊಂಡಿವ್ರು. ಏನು ಆ ಆಧಾರದ ಎಲ್ಲೆಲ್ಲಿ ಎನ್ರೋಲ್ಮೆಂಟ್ ಹೆಚ್ಚಿಗೆ ಆಗ್ಯದ ಅಲ್ಲಿ ಸೆಲೆಕ್ಟ್ ಮಾಡಿದ್ರು ಅಷ್ಟೇ.
ಸರ್, ಎಲ್ಲಾ ಕಡೆ ಹೆಚ್ಚಾಗ್ಯಾವಲ್ರಿ?
ಆ ಆಧಾರದ ಮ್ಯಾಗ ಶುರು ಮಾಡಿದ್ರು. ಈ ಏನಾಯ್ತು, ಇಲ್ಲಿ ತನಕ ಏನಾಯ್ತು, ನಡುವೆ ಈಗ ಕೆಲವೊಂದು ಪಂಚಾಯತಿಗಳನ್ನು ಮಾಡಬಾಡ್ರಿ ಅಂತನಂತ ಈಗ ನಿಮ್ಮ ಪಂಚಾಯತಿ ಅಂದ್ರು ನಿಡೋಣಿ ಒಳಗ ಅದು ಸ್ವಲ್ಪ ಅಲ್ಲಿ ಸಮಸ್ಯೆ ಆಯ್ತು. ಅಲ್ಲಿ ಏನಾದ್ರು ಸಾಹೇಬ್ರು ಏನಾದ್ರು ಅಲ್ಲಿ ನಿಮ್ಗೆ ಎಲ್ಲಿ ತೊಂದರೆ ಇದೆ, ತೊಂದರೆ ಮಾಡ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ಸ್ಟಾಪ್ ಮಾಡಿ, ಇಲ್ಲಿ ಕಬ್ಬಿನ ಗಲಾಟೆ ಅವೆಲ್ಲ ನಡೆದಿತ್ತು, ಬೇಡ, ಈಗ ಒಂದ್ 2-3 ದಿನ ಅದನ್ನ ಡಿಸ್ಕಷನ್ ಮಾಡಿ ಸಾಲ್ವ್ ಮಾಡೋಣ ಅಂತಂದ್ರೆ ಬಿಟ್ಟಿವಿ.
ಅಂಕಿಅಂಶ ಆಧಾರದ ಮೇಲೆ 16,000 ಮಂದಿ ರೈತರು ತುಂಬ್ಯಾರ. ಅದ್ರೊಳಗೆ 9,000ದು ಫಸ್ಟ್
ಒಟ್ಟು ಈಗ ಏನಾದ 16,839 ನಮ್ದು ಡೇಟಾ ಅದ 2024, ಇದು 24-25.
ಜಲ್ದಿ ಮಾಡ್ಬೇಕಂತ ಉದ್ದೇಶ.
ಆ 16,800 ಪೈಕಿ ನಾವು ಈಗ ಮೂರ್ ಮೂರ್ ಪಂಚಾಯತಿ ಒಳಗೆ ತೊಗೊಂಡ ಏನ್ ಸರ್ವೆ ತೊಗೊಂಡಿವಿ, ಅದರದ್ದು ಟೋಟಲ್ ಸಂಖ್ಯೆ ಬಂದು 9,057 ಬರ್ತದೆ ಅಂದಾಜು. ಟೋಟಲ್ ಎನ್ರೋಲ್ಮೆಂಟ್ ನಂಬರ್ಸ್ 9,057.
13 ತಾಲೂಕು ಇಂಟು 3.
ಹಾ, 3 ಪಂಚಾಯತಿ. ಆ ಪೈಕಿ ಏನಾಯ್ತ್ರಿ, ಆಲ್ಮೋಸ್ಟ್ 11 ತಾಲೂಕಲ್ಲಿ ಅಲ್ಲಿ ರಿಪೋರ್ಟ್ ಮುಗಿದ. ರಿಪೋರ್ಟ್ ಮುಗಿದ ಅದು ಕಳಿಸಲಕ್ ನಾವ್ ಯಾಕೆ ಬೇಡ ಅಂದ್ರೆ ಸಾಹೇಬ್ರು ಅಂತಂದ್ರ, ಎಲ್ಲ ಇಲ್ಲಿದನು ತಪ್ಪು ಮಾಹಿತಿ ಹೋಗ್ತದ ರೈತರಿಗಾಗಲಿ ಬೇರೆದವ್ರಿಗಾಗಲಿ. ಇಲ್ಲಿದು ಎಷ್ಟು ವರದಿ ಆಗ್ತದ ಅದನ್ನು ಸೇರಿಸಿ ಕಳಿಸ್ಬಿಡಮ್ಮ ಅಂತ DC ಅವ್ರು ಹೇಳಿದ್ರು. ಈ 11 ತಾಲೂಕಲ್ಲಿ ಏನ್ ರಿಪೋರ್ಟ್ ಬಂದದ ಅದನ್ನ ನಾವೆಲ್ಲ ಮಾಡಿದೀವಿ. ಮೊದಲು ಮಾಡ್ಬೇಕಾದ್ರೆ ನಮ್ಮ ತಲೆಯಾಗನು ಏನಿತ್ತು ಮಾಹಿತಿ, ಈ ಬೆಳೆ ಏರಿಯಾ ಮಿಸ್ಮ್ಯಾಚ್ ಇದ್ದಂಥದ್ದು ಮಾಡ್ಬೇಕೋ ಮಾಡ್ಬೋದು ಅನ್ನೋದು ಕ್ಲಾರಿಟಿ ಇದ್ದಿದ್ದಿಲ್ಲ. ಅದು ಈಗ ನಿನ್ನೆ ಇವತ್ತಿಂದ್ರಾಗ ನಮಗೆ ಅದು ಸ್ಪಷ್ಟತೆ ಕೊಟ್ಟಾರ ಅವರು. ಅದು ನಾವು ಈಗ ರೈಟಿಂಗ್ದಾಗ ಅವ್ರ ಕಡೆ ಏನದ ಗೈಡ್ಲೈನ್ಸ್ ಏನದ ಅದನ್ನು ತರಿಸಿ ತೋತೀವಿ. ಈಗ ನಾವು ನೋಡೋದೇನು ಬೆಳೆ ಐತೋ ಇಲ್ಲ ಅಷ್ಟೇ. ನಿಮ್ದು 1 ಎಕರೆ, ನೀವು 4 ಎಕರೆ ಮಾಡಿರಿ, ನಿಮ್ದು ಒಂದ್ ಅಲ್ಲಿ ಬಂದಾಗ ಅವ್ರು 1 ಎಕರೆ ಬರ್ಕೊಂಡು ಹೋಗ್ಯಾರ ಅಥವಾ ಅರ್ಧ ಎಕರೆ ಬರ್ಕೊಂಡು ಹೋಗ್ಯಾರ, ಅದು ನೀವು ಯಾರು ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ, ಅದನ್ನ ತಲೆ ತೆಗೆದು ಹಾಕಿ. ಏನ್ರಿ ಬೆಳೆ ಇಲ್ಲದವನೇ ದಾಖಲ ಮಾಡದಂಥವ್ರು ಮಾತ್ರ ಪ್ರಕರಣಗಳನ್ನ ನಾವು ಅದನ್ನ ರಿಪೋರ್ಟ್ ಮಾಡ್ಬೇಕಾಗ್ತದೆ. ಬೆಳೆ ಇದ್ದವ್ರು ಯಾರಿಗೆ ನಾವು ಅದನ್ನ ನಾವು ನಿಮ್ಗೆ ಟಚ್ ಮಾಡ್ಲಿಕ್ಕೆ ಹೋಗುದಿಲ್ಲ, ನಿಮ್ಗೆ ನಾವು ಅದನ್ನ ಸಮಸ್ಯೆ ಮಾಡ್ಲಿಕ್ಕೆ ಹೋಗುದಿಲ್ಲ, ಅದು ಕ್ಲಿಯರ್. ಈಗ ನಮ್ಗೆ ಏನಾಗ್ಯದ, ಈ ಒಂದು ತಿಕೋಟ ಮತ್ತು ಬಬಲೇಶ್ವರ ತಾಲೂಕಲ್ಲಿ ಒಂದು 3 ಪಂಚಾಯತು 4 ಪಂಚಾಯತು ಎಂಡಿಂಗ್ ಅವ ಮಾಡ್ಲಕ್ ನಮ್ಗೆ. ಅದೆಷ್ಟು ರಿಪೋರ್ಟ್ ಆಯ್ತಪ್ಪ ಅಂತಂದ್ರೆ ನಾವು ಇನ್ನು ನೆಕ್ಸ್ಟ್ 3-4 ಡೇಸಲ್ಲಿ ಈಗ ಮಾಡೋ ಕೆಲಸ ಹಚ್ಚಿವ್ ನಾವು. ಅದನ್ನ ರಿಪೋರ್ಟನ್ನು ರೆಡಿ ಮಾಡಿ ಈ ಅದಕ್ಕೆ ಸೈನ್ ಆಗಿರ್ತದ್ರಿ ತಲಾಟಿಯವರು, ತಹಸೀಲ್ದಾರು, ನಮ್ಮ ತಾಲೂಕು ಕಂಪ್ನಿ ಪ್ರತಿನಿಧಿಗಳಿಂದ DC ಅವ್ರ ಮುಖಾಂತರನೇ ಹೋಗ್ತದೆ.
ರೈತ ಸಂಪರ್ಕ ಆಫೀಸರ್.
ಇಲ್ಲಿಂದ ಹೋದ ನಂತರ ಇಮಿಡಿಯೇಟ್ ಅವ್ರಿಗೆ ಪೇಮೆಂಟ್ ಇನಿಷಿಯೇಟ್ ಮಾಡ್ಲಕ್ಕೆ ಜಸ್ಟ್ ಒಂದು 3-4 ಡೇಸ್ ಬೇಕು. ನಮ್ಮ ನಿರ್ದೇಶಕರಿಗೆ ಹೋಗ್ತದ್ರಿ, ನಿರ್ದೇಶಕರಿಂದ ಆ ಕಂಪ್ನಿ ಯಾವ ನೋಂದಣಿ ಆಗ್ಯದ ಅವ್ರಿಗೆ ಹೋಗ್ತದ ಪೇಮೆಂಟ್. ಅವ್ರ ಏನದ, ಈಗ ನಾವು ರಿಪೋರ್ಟ್ ಹೋದ ತಕ್ಷಣ ಇಮಿಡಿಯೇಟ್ಲಿ ಪ್ರಪೋಸಲ್ ಪ್ರಕಾರ ಕ್ಯಾಲ್ಕುಲೇಷನ್ ಅದೇನೆಲ್ಲ ಸಾಫ್ಟ್ವೇರ್ ಬೇಸ್ಡ್ ಹೋಗ್ತದೆ, ಅದು ಮಾಡ್ಕೊಂಡು ಪೇಮೆಂಟ್ ಇನಿಷಿಯೇಟ್ ಮಾಡ್ತೀವಿ.
ಸರ್, ಬೆಳಗಾವ್ ಕಂಪ್ನಿ ಬೇರೆ.
ಇಲ್ಲಿ ನಾವು ಬಳದವರಿಗೆ ತೆಗಿತೀವಿ ಅಥವಾ ನಿಮ್ಗೆ ನಾವು ಮೋಸ ಮಾಡ್ತೀವಿ ಅಂತ ದಯವಿಟ್ಟು ನಿಮ್ಮ ತಲೆಂದು ಸಮಸ್ಯೆಗಳನ್ನು ತೆಗೀರಿ.
ಫಸ್ಟ್ 24 ಹಾಕ್ಬೇಕು ಸರ್.
ಈಗ
ಟರ್ಮ್ ಕಂಡೀಷನ್ ಒಳಗ ಏಪ್ರಿಲ್ 15ಕ್ಕೆ ಅವ್ರದ್ದು ಮುಗೀತು ಕಂಪ್ನಿ ಅವ್ರದ್ದು.
ಏಪ್ರಿಲ್
ಏಪ್ರಿಲ್ 15, ಏಪ್ರಿಲ್ 30, ಜೂನ್ ಒಂದ್ ತಿಂಗಳು ಹಿಡಿದ್ರು, ಒಂದ್ ತಿಂಗಳು ಅಥವಾ 2 ತಿಂಗಳು ಹಿಡಿದ್ರು ಜೂನ್ ಹಾಕ್ಬೇಕಾಗಿತ್ತು ಅವ್ರು. ಇಲ್ಲಿ ತನಕ ಅವ್ರು ಬಡ್ಡಿ ಹಾಕಿ ಕೊಡ್ಬೇಕು ನಮ್ಮ ರೈತರಿಗೆ. ರೂಲ್ಸ್ ಪ್ರಕಾರ ಏನೈತಿ, ಎಷ್ಟು ಅಮೌಂಟ್ ಕ್ಲೇಮ್ ಆಗೈತೆ ಆ ಅಮೌಂಟ್ ಬಡ್ಡಿ ಹಾಕ್ಬೇಕು. 18% ಗೌರ್ಮೆಂಟ್ ರೂಲ್ಸ್ ಐತಿ.
ನೋಡ್ರಿ, ಕೇಳೋರು ಯಾರು ಹೇಳೋರು ಇಲ್ಲ, ರೈತರಿಗೆ ಯಾರು ಕಿಮ್ಮತ್ ಕೊಡೋದು?
ರೈತರಿಗೆ
ಯಾರು ರೊಕ್ಕ ಹಾಕೋದು ಏನಿಲ್ಲ. ಅದು
24, 25ರದು ನೀವು 25, 26 ಹೆಚ್ಚು ತುಂಬ್ಯಾಡ್ತೇವೆ, ನೀವು ಎನ್ಕ್ವೈರಿ ಚಾಲೂ ಐತಿಲ್ರಿ?
ಚಾಲೂ ಆಗೈತಿ.
ನಿಮಗೆ ಸಂಶಯ ಬಂದಿದೆ ಅಲ್ಲಿ 25, 26 ಒಳಗೆ ಹೆಚ್ಚು ತುಂಬ್ಯಾರ ಕಾರಣ 24, 25 ನೀವು ಎನ್ಕ್ವೈರಿ ಮಾಡತ್ತೀರಿ. ನೀವು ಕೊಟ್ಟಿರ್ತಕ್ಕಂಥ ಸಂಖ್ಯೆ ಅನುಗುಣವಾಗಿ ನೀವೇ DC ಅವ್ರು ಆರ್ಡರ್ ಮಾಡಿದ್ರೊಳಗ ಸಿದ್ದಾಪುರಕ್ಕೆ ಅದು 753 2024, 25 ಐತಿ. 2025, 26 ಒಳಗೆ 1003 ಐತಿ ಸಂಖ್ಯೆ ತುಂಬಿರ್ತಕ್ಕಂಥ ರೈತರು. ಆ ಸಂಖ್ಯೆ ವೇರಿಯೇಷನ್ ಆಗಿದ್ರಿಂದ ನಿಮ್ಗೆ ಸಂಶಯ ಬಂದು ನೀವು ಚೆಕ್ ಮಾಡಿದ್ದೀರಿ. ನೀವು ಚೆಕ್ ಮಾಡ್ಲಕ್ ನಾವು ಬ್ಯಾಡ ನಾಗ್ಲಿ, 25, 26 ಚೆಕ್ ಮಾಡಿ ನೀವು. ಕ್ಲೇಮ್ ಮಾಡಿ. 24, 25 ಹಾಕಸರಿ.
ಅದು ಎಷ್ಟು ಐತಿ ತೆಗಸ್ರಿ, ನಿಮ್ಗೆ ಹೆಚ್ಚು ಅನ್ಸಿದ್ರೆ.
ಒಂದ್ ನಿಮಿಷ. ನಿಮಗೆ ಸಂಶಯ ಇತ್ತಂದ್ರ ಕಂಪ್ನಿಯವ್ರು ಬಂದು 24, 25 ಯಾರ ರೈತನ ಹೊಲ್ದಾಗ ಅಕ್ಷರ ಅವ್ನು ಹೊಳ ತಕೊಂಡ್ ಹೋಗಲಕ್ಕ ಅವ್ರಿಗೆ ಅವ್ನಿಗೆ ಏನಕ್ಕೆ ಮಾಡಿ ಇದ್ದವ್ರು ಯಾಕೆ ತೊಂದ್ರೆ ಮಾಡ್ತೀರಿ ನೀವು ರೈತರಿಗೆ?
ಇದ್ದರೆ ದಯವಿಟ್ಟು ನಾವು ತೊಂದರೆ ಮಾಡೋದು ಇಮಿಡಿಯೇಟ್.
ಇರ್ಲಾರ್ದವ್ರು.
ಮುಂದೆ ನೀವು ಮಾಡ್ರಿ. ಬೇಡ ಇಲ್ಲ, ಒಂದೇದ. ಹಿಂದಿನ ವರ್ಷನ್ಯಾಗ ನಿಮ್ಗೆ ಹೆಚ್ಚಾಗಿತ್ತಂದ್ರೆ ತೆಗೀರಿ ಅದನ್ನ. ಹಿಂದಿನ ವರ್ಷನ್ಯಾಗ ನಿಮ್ಗೆ ಹೆಚ್ಚಾಗಿತ್ತಂದ್ರೆ ತೋರ್ಸ್ರಿ. ಬೇಡ ಅನ್ನಂಗಿಲ್ಲ ನಾವು ನಿಮ್ಗೆ.
ನಾವು 23, 24, 24, 25 ಮಾಡಿದ ವಾದ ಮಾಡಿದ್ವಿ. ಹೇಳಿ ಫುಲ್ಲ. ನೀವು ಏನ್ ಹೇಳಿದ್ರಲ್ಲ, ಬರೀ 24, 25 ಹೇಳಿದ್ರಿ. ನಿಮ್ ಕೈಯಾಗ 25, 24 ಕೈಯಾಗ ಇಟ್ಕೊ ಐದ್ ರೊಕ್ಕ ಹಿಂಗ್ ಮಾತಾಡ್ಬೇಡ ಅಂತ ನಾವ್ ಹೇಳಿವಿ. ಅವ್ರ ಕೈಯಾಗ ಕೊಡ್ಲಾರ್ದಕ್ಕ ಅವ್ರು ಅದನ್ನ ಅಡ್ಡ ಹಿಡ್ದಾರ, ಅದನ್ನ ಬಂದ್ ಕೊಡೋದ್ ನಾವ್ ಹೇಳಿವಿ. ಆದ್ರ ಸರ್ಕಾರ ಲೆವೆಲ್ದಾಗ ನಾವು ನಮ್ಮ ಎಷ್ಟ್ ಲೆವೆಲ್ ಇರುತ್ತೋ ಆಫೀಸರ್ ಅಷ್ಟೇ ಮಾತಾಡ್ಬೇಕಾಗದ.